ಎಲ್ಲರಿಗೂ ನಮಸ್ಕಾರ. ಜ್ಯೋತಿಷ್ಯ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವೃಶ್ಚಿಕ ರಾಶಿಯವರ ಸಮಸ್ಯೆಗೆ ಅಥವಾ ದುಃಖಕ್ಕೆ ಪ್ರಮುಖ ಕಾರಣಗಳು ಈ ವಿಷಯದ ಬಗ್ಗೆ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ವೃಶ್ಚಿಕ ರಾಶಿಯವರ ಸಮಸ್ಯೆಗೆ ಮೊದಲನೇ ಕಾರಣ ಅಂತ ಹೇಳಿದ್ರೆ ಇವರ ಕೋಪ ಪ್ರವೃತ್ತಿ. ಅಂದರೆ ಇವರದ್ದು ಅಂತ ಹೇಳಿದ್ರೆ, ಇವರದ್ದು ಕೋಪ ಅಂತ ಹೇಳಿದ್ರೆ 12 ರಾಶಿಗಳಲ್ಲೇ ತುಂಬ ಒಂದು ಅತ್ಯಂತ ಭೀಕರ ಕೋಪ ಅಂತ ಹೇಳ್ಬೋದು. ಇವರಿಗೆ ಕೋಪ ಬಂದರೆ ತುಂಬ ನಿಯಂತ್ರಣಕ್ಕೆ ಸಿಗೋದು ತುಂಬ ಕಡಿಮೆ. ಆ ಕಾರಣ ಇವರು ಕೋಪದಿಂದ ತುಂಬ ಒಂದು ಇವರಿಗೆ ಸಮಸ್ಯೆ ಮಾಡ್ಕೋತಾರೆ ಅಂತ ಹೇಳ್ಬೋದು. ಇವರ ಕೋಪ, ಅತಿಯಾದ ಕೋಪ ಇವರ ಸಮಸ್ಯೆಗೆ ಅಥವಾ ದುಃಖಕ್ಕೆ ಮೊದಲನೇ ಕಾರಣ ಅಂತ ಹೇಳ್ಬೋದು. ಇನ್ನು ಎರಡನೇ ಕಾರಣ ಅಂತ ಹೇಳಿದ್ರೆ, ಇವರಂತ ಹೇಳಿದ್ರೆ ತಮ್ಮನ್ನು ಮಾತ್ರ ಶ್ರೇಷ್ಠ ವ್ಯಕ್ತಿ ಮತ್ತು ಈ ಥರ ಭಾವಿಸ್ಕೋತಾರೆ. ತಾವು ಮಾತ್ರ ಶ್ರೇಷ್ಠ, ತಮ್ಮ ತಮ್ಮ ವ್ಯಕ್ತಿತ್ವ ಮಾತ್ರ ಶ್ರೇಷ್ಠ ಅಂತ ಭಾವಿಸ್ಕೋತಾರೆ. ಇದು ಕೂಡ ಇವರ ಸಮಸ್ಯೆಗೆ ಅಥವಾ ದುಃಖಕ್ಕೆ ಕಾರಣ ಆಗ್ತದೆ ಅಂತ ಹೇಳ್ಬೋದು. ಇನ್ನು ಮೂರನೇ ಕಾರಣ ಅಂತ ಹೇಳಿದ್ರೆ ಇವರ ಕಟುವಾದ ವಾಣಿ. ಅಂದರೆ ಇವರ ಕ್ರೂರ ಅಥವಾ ಕಟು ನೇರವಾದ ಮಾತು ಕೂಡ ಇವರ ದುಃಖಕ್ಕೆ ಕಾರಣ ಆಗ್ತದೆ. ಇವರ ನುಡಿ ನೇರವಾಗಿರ್ತದೆ, ಇವರದ್ದು ಮುಚ್ಚುಮರೆ ಆ ಥರ ಏನೂ ಇರಲ್ಲ. ಆದರೆ ಅದು ಬೇರೆಯವರಿಗೆ ತುಂಬ ಒಂದು ಇರಿಟೇಟ್ ಮಾಡ್ತದೆ. ಇದು ಕೂಡ ಇವರ ಸಮಸ್ಯೆಗೆ ಅಥವಾ ದುಃಖಕ್ಕೆ ಕಾರಣ ಆಗ್ತದೆ ಅಂತ ಹೇಳ್ಬೋದು. ಅಂದರೆ ಇವರು ತಮ್ಮ ನೇರವಾದ ಮಾತಿನಿಂದಲೇ ಶತ್ರುಗಳನ್ನು ಹುಟ್ಟುಹಾಕೋತಾರೆ ಅಂತ ಹೇಳ್ಬೋದು. ಮತ್ತು ನಾಲ್ಕನೇ ಪ್ರಮುಖ ಕಾರಣ ಅಂತ ಹೇಳಿದ್ರೆ ತುಂಬ ಒಂದು ಅತಿಯಾದ ಆತ್ಮವಿಶ್ವಾಸ. ಇವರಿಗೆ ಅಂತ ಹೇಳಿದ್ರೆ ಅತಿಯಾದ ಒಂದು ಇವರಿಗೆ ಇವರ ಮೇಲೆ ಅತಿಯಾದ ಒಂದು ಆತ್ಮವಿಶ್ವಾಸ ಇರ್ತದೆ. ಇದು ಕೂಡ ಇವರ ದುಃಖಕ್ಕೆ ಕಾರಣ ಅಂತ ಹೇಳ್ಬೋದು. ಮತ್ತು ಇವರು ಅಂತ ಹೇಳಿದ್ರೆ ನೆಕ್ಸ್ಟು ಐದನೇ ಕಾರಣ ಅಂತ ಹೇಳಿದ್ರೆ ಇವರು ಮನಸ್ಸಿಗೆ ತುಂಬ ಒಂದು ಒತ್ತಡ ಕೊಡ್ತಾರೆ. ಇವರು ತಮ್ಮ ಮನಸ್ಸಿಗೆ ತುಂಬ ಒಂದು ಥಿಂಕ್ ಮಾಡೋದು ಜಾಸ್ತಿ, ಮತ್ತು ತಮ್ಮ ಮನಸ್ಸಿಗೆ ಒಂದು ಹೆಚ್ಚು ಒತ್ತಡ ಕೊಡೋ ಕಾರಣ ಇದು ಕೂಡ ಇವರ ದುಃಖಕ್ಕೆ ಕಾರಣ ಆಗ್ತದೆ ಅಂತ ಹೇಳ್ಬೋದು. ಮತ್ತು ನೆಕ್ಸ್ಟು ಕಾರಣ ಅಂತ ಹೇಳಿದ್ರೆ ಇವರಿಗೆ ಸ್ವಲ್ಪ ಸಂಶಯ ಪ್ರವೃತ್ತಿ ಜಾಸ್ತಿ ಅಂತ ಹೇಳ್ಬೋದು. ಈ ವೃಶ್ಚಿಕ ರಾಶಿಯವರಿಗೆ ಸಂಶಯ ಪ್ರವೃತ್ತಿ ತುಂಬ ಒಂದು ಸಂಶಯ ಪ್ರವೃತ್ತಿ ಇರೋ ಕಾರಣ ಇವರು ದುಃಖವನ್ನು ಅನುಭವಿಸ್ತಾರೆ ಅಂತ ಹೇಳ್ಬೋದು. ಮತ್ತು ಇವರಿಗಂತ ಮನಸ್ಸು ತುಂಬ ಚಂಚಲ ಆಗಿರ್ತದೆ, ಮನಸ್ಸಿನೆಲ್ಲ ತೃಪ್ತಿ ಇರಲ್ಲ, ತುಂಬ ಏಕಾಗ್ರತೆಯ ಕೊರತೆ, ಇದು ಕೂಡ ಇವರ ದುಃಖಕ್ಕೆ ಕಾರಣ ಆಗ್ತದೆ ಅಂತ ಹೇಳ್ಬೋದು. ಇದು ವೃಶ್ಚಿಕ ರಾಶಿಯವರ ದುಃಖಕ್ಕೆ ಕಾರಣಗಳು.